ಸುರಗೀಶ್ವರೇಶಾಯ ನಮೋ ವೇದ ಪ್ರಬೋಧನೆ ತ್ರೈಲೋಕ್ಯ ಸಂಪದಾಲಕ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಾತಸ್ಮರಣೀಯ ಶ್ರೀ ಗುರು ಸುರಗೀಶ್ವರ ಶ್ರೀ ಗುರು ಚಂದ್ರಶೇಖರ ಶಿವಾಚಾರ್ಯ ಕರ್ತೃತ್ವ ಶಕ್ತಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಕಮತ್ನೂರು ಗ್ರಾಮದಲ್ಲಿ ಶ್ರೀ ಸಿದ್ಧಾರೂಢ ಆಶ್ರಮದಲ್ಲಿ ನಡೀತಿರುವಂತಹ ಪ್ರತಿ ವರ್ಷದ ಪದ್ಧತಿಯಂತೆ ಪರಮಾರೂಢರು, ಮಹಾಜ್ಞಾನಿಗಳು, ವೀರ ವೈರಾಗಿಯಾಗಿರುವಂತಹ ಸದ್ಗುರು ಸಿದ್ಧಾರೂಢರ ಈ ಒಂದು ಪುಣ್ಯ ತಿಥಿಯ ಈ ಒಂದು ಸಮಾರಂಭದಲ್ಲಿ ನಾವು ನೀವೆಲ್ಲಗಳೆಲ್ಲ ಭಾಗಿಯಾಗಿದ್ದೀವಿ. ಈ ಊರಿನ ಸೇವೆಗಾಗಿ, ಈ ಭಾಗದ ಸೇವೆಗಾಗಿ ನನಗನ್ನಿಸ್ತೈತಿ ಅಜ್ಜರ ಊರು ಯಾವ ಊರು ಗೊತ್ತಿಲ್ಲ ನನಗೆ. ಅವರು ಮಾತನಾಡುವ ಶೈಲಿ ಅದು ಮಂಡ್ಯ ಮತ್ತು ಮೈಸೂರು ಭಾಗದವರಲ್ಲ, ಹಳೆ ಮೈಸೂರು ಜಿಲ್ಲೆ ರಾಜಧಾನಿಯವರವರು. ಈಗ ಬಂದು ಹತ್ರ ಹತ್ರ ಅವರು ಎರಡು ವರ್ಷ ಮೇಲೆ ಆಲಕ್ಕೆ ಬಂತೀಗ. ಅವರು ನಮಗೆ ಹಿರಿಯ ಗುರುಗಳು ಅಂದ್ಕೊಂಡ್ರು, ಆದರೆ ಬಹಳಷ್ಟು ದೇಶ ರಾಜ್ಯಗಳನ್ನು ತಿರುಗಿ ರಾಷ್ಟ್ರಗಳನ್ನು ತಿರುಗಾಡಿ ಇವತ್ತು ಈ ಒಂದು ಕಮತ್ನೂರು ಗ್ರಾಮದಲ್ಲಿ ಅಡವಿ ಸಿದ್ದೇಶ್ವರ ಆಶ್ರಮದ ಸೇವೆಯನ್ನು ಗೈತಿರುವಂಥ ಪರಮ ಪೂಜ್ಯರ ನಮ್ಮ ಕೃಪಾನಂದ ಸ್ವಾಮೀಜಿಯವರಿಗೂ ಶರಣಾರ್ಥಿಗಳನ್ನು ತಿಳಿಸಿ, ಅದೇ ರೀತಿಯಾಗಿ ಕಮತ್ನೂರು ಗ್ರಾಮದಲ್ಲಿ ಈ ಸಿದ್ಧಾರೂಢ ಆಶ್ರಮದ.